ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಇವತ್ತು ಈಗ ಐದು ಗಂಟೆ ಆಗಿದೆ. ಒಂದು ಅರ್ಧ ಗಂಟೆ ಫ್ರೀ ಇರೋ ಕಾರಣ ನಾನು ಲೈವಿಗೆ ಬರಲಿಕ್ಕೆ ಸಾಧ್ಯ ಆಯಿತು. ನಂತರ ಐದೂವರೆ ಐದು ಮುಕ್ಕಾಲಲ್ಲಿ ಒಂದು ಅಪಾಯಿಂಟ್ಮೆಂಟ್ ಇದೆ ಕ್ಲೈಂಟ್ದು, ಆ ಕಾರಣ ನಾನು ಲೈವನ್ನು ಆ ಟೈಮಿಗೆ ಸ್ಟಾಪ್ ಮಾಡ್ತೀನಿ. ನಮಸ್ಕಾರ ವೀಕ್ಷಕರೇ, ಕೆಲವೊಂದು ಕರೆಗಳು ಬರುತ್ತಿರುವಾಗ ಆ ಕರೆಯನ್ನು ರಿಸೀವ್ ಮಾಡಬೇಕಾಗತ್ತೆ, ಹಾಗಾಗಿ ಕ್ಷಮೆ ಇರಲಿ. ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ಬಿಡುವಿದ್ದೇನೆ. ಆ ಕ್ಲೈಂಟು ಬಂದ ತಕ್ಷಣ ನಾನು ಲೈವನ್ನು ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾರಾದರೂ ಜ್ಯೋತಿಷ್ಯದ ಬಗ್ಗೆ ಇಲ್ಲ ಪ್ರಶ್ನೆ ವಿಚಾರ ಬಗ್ಗೆ ಸಣ್ಣ ರೀತಿಯಲ್ಲಿ ಮಾಹಿತಿಗಳು ಬೇಕು ಅಂತಿದ್ದರೆ ಲೈವಿಗೆ ಜಾಯಿನ್ ಆಗಿ ಏನಾದರೂ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಅಥವಾ ಫೋನ್ ಮೂಲಕ ಏನಾದರೂ ತಿಳಿದುಕೊಳ್ಳುವ ಆಸಕ್ತಿ ಇದ್ದಲ್ಲಿ, ಈ ಆವಾಗ ನಾನು ಮಧ್ಯಾಹ್ನ ಲೈವ್ ಮಾಡಿದಾಗ ಲೈವ್ ಆದ ನಂತರ ಒಂದು ಇಬ್ಬರು ಕಸ್ಟಮರು ಫೋನ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಿಮಗೇನಾದರೂ ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವಂಥ ಆಸಕ್ತಿ ಇದ್ದಲ್ಲಿ ನನ್ನ ಮನೆ ವಿಳಾಸಕ್ಕೆ ನೇರವಾಗಿ ಬಂದು ಭೇಟಿಯಾಗ್ಬೋದು. ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ನನ್ನ ಮನೆ ವಿಳಾಸ ಶ್ರೀ ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯಾಲಯ, ನಂಬರ್ ಹದಿನೈದು, ಒಂದನೇ ಮುಖ್ಯ ರಸ್ತೆ, ಒಂದನೇ ಅಡ್ಡ ರಸ್ತೆ, ಅಯ್ಯಣ್ಣ ಶೆಟ್ಟಿ ಲೇಔಟ್, ಮೈಸೂರು ರಸ್ತೆ, ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಹಿಂಭಾಗ, Byatarayanapura, Bengaluru twenty six, code number twenty six. ನನ್ನ ಮೊಬೈಲ್ ಸಂಖ್ಯೆ nine six eight six triple nine five one seven. ಈ ನಂಬರಿಗೆ ಮುಂಚಿತವಾಗಿ ಕರೆ ಮಾಡಿಕೊಂಡು ಬಂದರೆ ಒಳ್ಳೆಯದು. ನಮ್ಮ ಗುರು ಕಾಣಿಕೆ ಐನೂರು ರೂಪಾಯಿ ಇರುತ್ತೆ. ಈಗ ನಾನು ಮಧ್ಯಾಹ್ನದ ಲೈವಲ್ಲಿ ಕೆಲವೊಂದು ಶಕುನಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಹಲೋ.
ವೀಕ್ಷಕರೇ, ಆಗಲೇ ನಾನು ಹಾಲಕ್ಕಿ ಶಕುನ ಬಗ್ಗೆ ಮತ್ತು ಸರ್ಪ ಶಕುನ ಬಗ್ಗೆ, ಬೆಕ್ಕಿನ ಶಕುನ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ನಾಯಿಯ ಶಕುನ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಾಯಿಯು ಬಾಯಿಯಿಂದ ಮಾಂಸ ಕಚ್ಚಿಕೊಂಡು ನಮ್ಮ ಹತ್ತಿರ ಬಂದರೆ ಕಾರ್ಯಸಿದ್ಧಿ. ಇದನ್ನು ಕೇಳಿಸ್ಕೊಳ್ಳಿ. ನಾಯಿಯು ಬಾಯಿಯಲ್ಲಿ ಮಾಂಸ ಕಚ್ಚಿಕೊಂಡು ಅಥವಾ ಹಿಡಿದುಕೊಂಡು ನಮ್ಮ ಹತ್ತಿರ ಬಂದರೆ ಕಾರ್ಯಸಿದ್ಧಿ. ಎಲುಬು ಕಟ್ಟಿಕೊಂಡು ಬಂದರೆ ಕಾರ್ಯಹಾನಿ. ಓಕೆ, ಹ್ಮ್ ಎಲುಬು ಕಟ್ಟಿಕೊಂಡು ಬಂದರೆ ಕಾರ್ಯಹಾನಿ. ಯಾವುದು ಕಾರ್ಯಕ್ಕೆ ಹೋಗುವ ಟೈಮಲ್ಲಿ ಆ ಎದುರಿಗೆ ಬಂದರೆ ಆ ರೀತಿಯಲ್ಲಿ ಎಲುಬು ಕಟ್ಟಿಕೊಂಡು ಬಂದರೆ ಆದರೆ ಕಾರ್ಯಗಳು ಹಾನಿ ಆಗುತ್ತೆ, ಕಾರ್ಯ ಯಶಸ್ವಿ ಆಗಲ್ಲ ಅಂತ ಅರ್ಥ. ಪ್ರಯಾಣ ಕಾಲದಲ್ಲಿ ಬಲದಿಂದ ಎಡಕ್ಕೆ ಹೋದರೆ, ಎದುರಾಗಿ ಬಂದರೆ ಕಾರ್ಯದಲ್ಲಿ ಜಯ. ಪ್ರಯಾಣ ಕಾಲದಲ್ಲಿ ಬಲದಿಂದ ಎಡಕ್ಕೆ ಹೋದರೆ ಅಥವಾ ಎದುರಾಗಿ ಬಂದರೆ ಕಾರ್ಯದಲ್ಲಿ ಜಯ. ಕಿವಿ ಜಾಡಿಸಿ ಮೈ ಮೇಲೆ ಬಂದರೆ, ಕಾಲು ತುಳಿದರೆ ಕಾರ್ಯದಲ್ಲಿ ವಿಘ್ನ. ಆಯ್ತಾ? ಕಾಲುಗಳಿಗೆ ಹಗ್ಗವನ್ನಾಗಲಿ ಕಚ್ಚಿಕೊಂಡು ಮನೆಗೆ ಬಂದರೆ ಮನೆಯ ಯಜಮಾನನಿಗೆ ಪ್ರಾಣ ಸಂಕಟ ಪ್ರಾಪ್ತಿ. ದನಗಳೊಡನೆ ಆಟವಾಡುತ್ತಿದ್ದರೆ ಧನ ಧಾನ್ಯ ಸಮೃದ್ಧಿಯಾಗುವುದು. ನಾಯಿ ಮುಂಜಾನೆ ಬೊಗಳಿದರೆ ಅನ್ನ ಭಯ. ಊರ ಮಧ್ಯೆ ಸೂರ್ಯನ ಕಡೆ ಮುಖ ಮಾಡಿ ನಿಂತು ಬೊಗಳಿದರೆ ದೇಶಕ್ಕೆ ಕೇಡು. ಒಂದು ನಾಯಿ ಊರ ಮಧ್ಯದಲ್ಲಿ ಮೊರೆ ಇಟ್ಟರೆ ಗ್ರಾಮಾಧಿಕಾರಿಗಳಿಗೆ ಗಂಡಾಂತರ. ಕಸ ಕಡ್ಡಿಯ ಮೇಲೆ, ಸಗಣಿಯ ಮೇಲೆ, ಮಾಳಿಗೆಯ ಮೇಲೆ, ರಾಜವಾಡೆಯ ಮೇಲೆ ನಿಂತು ದೊಡ್ಡ ಸ್ವರದಿಂದ ಬೊಗಳಿದರೆ ಆ ವರ್ಷದ ಮಳೆಗಾಲದಲ್ಲಿ ದೊಡ್ಡ ಮಳೆಯಾಗುವುದು.
ಚಳಿಗಾಲ ಬೇಸಿಗೆ ಕಾಲದಲ್ಲಿ ಬೊಗಳಿದರೆ ಬೆಂಕಿ ಅಥವಾ ರೋಗಗಳಿಂದ ಜನ ಕಷ್ಟಕ್ಕೊಳಗಾಗುವರು. ಮಳೆ ಬರದ ಕಾಲದಲ್ಲಿ ನಾಯಿಯು ನೀರಲ್ಲಿ ಆಟವಾಡುತ್ತಿದ್ದರೆ ತೀವ್ರ ಮಳೆ ಬರುವುದು. ನೋಡಿ ವೀಕ್ಷಕರೇ, ಇಷ್ಟು ನಾಯಿಯ ಶಕುನಗಳ ಬಗ್ಗೆ ಮಾಹಿತಿ ತಿಳಿಸಿದ್ದೇನೆ. ಕೆಲವರಿಗೆ ವಿಡಿಯೋ ಆಮೇಲೆ ಏನಾದರೂ ನೋಡುವ ರೀತಿದ್ರೆ ಈ ವಿಡಿಯೋವನ್ನು ಕ್ಲೀನಾಗಿ ರಿವೈಂಡ್ ಮಾಡ್ಕೊಂಡು ನೋಡಿ. ನಾಯಿ ಶಕುನ ಬಗ್ಗೆ, ಬೆಕ್ಕಿನ ಶಕುನ ಬಗ್ಗೆ, ಸರ್ಪ ಶಕುನ ಬಗ್ಗೆ, ಹಾಲಕ್ಕಿ, ಓತಿಕಾಟ, ಗೂಬೆಯ, ಓಕೆ, ಹ್ಞೂ ಅದೇ ರೀತಿಯಲ್ಲಿ ಮನೆ ಬೆಳವ ಅಂದರೆ ಪಾರಿವಾಳ, ಓಕೆ, ಕಾಗೆ, ಅಪವಾದ, ಕಾಗೆ ಶಕುನ, ಇದೆಲ್ಲ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟು ಇನ್ನು ಇದೇ ರೀತಿಯಲ್ಲಿ ಮುಂದೆ ಹಲ್ಲಿಯ ಶಕುನಗಳ ಬಗ್ಗೆ ಒಂದೊಂದು ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಹ್ಞೂ ರಮೇಶ್ ಕೆ ಅವರು ಹಾಯ್ ಅಂತ ಕಳಿಸಿದ್ದಾರೆ. ನಮಸ್ಕಾರ ರಮೇಶ್ ಅವರೇ. ಚಮಂತಿ ಚಮು ನಮಸ್ತೆ ಸರ್ ಅಂತ ಕಳಿಸಿದ್ದಾರೆ. ನಮಸ್ಕಾರ ನಮಸ್ಕಾರ ಚಮಂತಿ ಚಮು ಅವರಿಗೆ. ಹೇಳಿ ರಮೇಶ್ ಅವರೇ, ಚಮಂತಿ ಅವರೇ, ನಿಮ್ಮ ಏನಾದರೂ ಪ್ರಶ್ನೆಗಳಿದ್ದರೆ ಚಾಟ್ ಮುಖಾಂತರ ತಿಳಿಸ್ಬೋದು. ನಿಮ್ಮ ಭವಿಷ್ಯದ ಬಗ್ಗೆ ಮಾಹಿತಿಗಳು ಬೇಕು ಮತ್ತು ಪ್ರಶ್ನೆಗಳ ಬಗ್ಗೆ ಏನಾದರೂ ಮಾಹಿತಿಗಳು ಬೇಕು ಅಂತ ಹೇಳಿದ್ರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಹುಟ್ಟಿದಂಥ ಸಮಯ, ಬೆಳಿಗ್ಗೆನೋ ಸಾಯಂಕಾಲ ಎಂಬುದು, ರಾತ್ರಿ ಎಂಬುದು ತಿಳಿಸ್ಬೇಕು, ಮತ್ತು ಹುಟ್ಟಿದ ಊರು, ಜಿಲ್ಲೆ ಯಾವುದೆಂಬುದು ತಿಳಿಸ್ಬೇಕು. ಹಾಗೆ ಮತ್ತು ಏನು ಪ್ರಶ್ನೆ ಇದೆ ತಮ್ಮದು ಎಂಬುದು ಎಲ್ಲ ಕಂಪ್ಲೀಟಾಗಿ ಒಂದೇ ವರ್ಡಲ್ಲಿ ತಿಳಿಸ್. ಕೆಲವು ಕರೆಗಳು ಬಂದಾಗ ಕೆಲವು ಕರೆಗಳು ಬಂದಾಗ ಕರೆಗಳಿಗೆ ನಾವು ಉತ್ತರ ಕೊಡಬೇಕಾಗತ್ತೆ. ಹಾಗಾಗಿ ಮತ್ತು ಕೆಲವು ಸುಮ್ಮನೆ ಕರೆಗಳು ರಿಸೀವ್ ಮಾಡಿಲ್ಲ ಅಂದರೆ ನಮ್ಮ ಬಗ್ಗೆ ಏನೋ ಜನ ಕಳ್ಕೊಂಡ್ಬಿಡ್ತಾರೆ. ಹಾಗಾಗಿ ಯಾವುದೇ ಸಂದರ್ಭ ಇದ್ದರೂ ಕೂಡ ಕರೆಗಳನ್ನು ರಿಸೀವ್ ಮಾಡಿ ಮಾತಾಡಬೇಕು ನಮ್ಮ ಅಗತ್ಯ ಇರುತ್ತೆ. ಈಗ ಚಮಂತಿ ಅವರು, ಚಮಂತಿ ನೇಮ್ ಹದಿನೈದು ಒಂದು ತೊಂಬತ್ತಾರು, ಟೈಮಿಂಗ್ಸು ಎಂಟು ಪಿ ಎಮ್, ಬಳ್ಳಾರಿ. ಓಕೆ, ಚಮಂತಿಯರು ಯಾವುದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಮೊದಲು ನಿಮ್ಗೆ ಹೇಳಿದ್ದೆ. ಎಲ್ಲ ಮಾಹಿತಿ ಒಟ್ಟಿಗೆ ಕಳಿಸ್ಕೊಟ್ರೆ ಒಳ್ಳೆಯದು. ಯಾವುದ್ರ ಯಾವ ವಿಷಯ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅಂತಿದ್ರೆ ಹೇಳಿ. ಚಮಂತಿ ಅವರೇ, ಬೇಗ ರಿಪ್ಲೈ ಮಾಡಿದ್ರೆ ಒಳ್ಳೆಯದಿತ್ತು.
ಅಭಿಷೇಕ್ ಹಾವನೂರ್, ನಮಸ್ತೆ ಗುರುಗಳೇ. Wanted to you about marriage. Three four proposal reject ಆಗಿದೆ. ಆಲ್ರೆಡಿ ಯಾವುದು ಸೆಟ್ ಆಗ್ತಾ ಇಲ್ಲ. ಡೇಟ್ ಆಫ್ ಬರ್ತು ಹದಿನೆಂಟು ಒಂಬತ್ತು ಸಾವಿರದ ತೊಂಬತ್ನಾಲ್ಕು, ಟೈಮ್ ಹನ್ನೆರಡು ಗಂಟೆ ಐದು ನಿಮಿಷ P M, place Dharwad. Okay. ದುಡಿದ್ರು ದೊಡ್ಡೂರು ಕರೆಕ್ಟಾಗಿ ಟೈಪ್ ಮಾಡಿ ಕಳಿಸ್ಕೊಟ್ರೆ ಒಳ್ಳೆಯದು ಸುಮಂತಿ ಅವರು. ದೊಡ್ಡ ದೊಡ್ಡರು ಅಂತ ಇದೆ, ನೋಡಿದ್ದು ಹುಡುಗನ ದೊಡ್ಡವರು ಅಂತ ಬರೀಬೇಕು ಅದು. ನೋಡಿದ್ದು ಹುಡುಗನೇ ಸರ್, ನಮಗೆ ಹೇಲರಿ ಹೇಲರಿ ಇಷ್ಟ ಆಗಿದೆ, ಬಟ್ ಅವರು ಜಾತಕ ಬಂದಿಲ್ಲಂತ ಸೈಲೆಂಟ್ ಆಗಿದ್ದಾರೆ. ನನಗೆ ಆ ಹುಡುಗ ಜೊತೆನೇ ಮ್ಯಾರೇಜ್ ಆಗುತ್ತಾ ಮತ್ತೆ ಅವರ ಸಂಬಂಧ ಕೇಳಕ್ಕೆ ಬರ್ತಾರ ಮತ್ತೆ? ಓಕೆ, ಸರಿ ಅಮ್ಮ ಚಮ್ಮಂತಿ ಅವರೇ, ನೀವು ಈಗ ಪ್ರೆಸೆಂಟ್ ಯಾವ ಊರಿನಲ್ಲಿದ್ದೀರಾ? ತೊಂಬತ್ತಾರು ಎಂಟು ಪಿ ಎಂ. ಚಮ್ಮಂತಿ ಅವರೇ, ಓಕೆ, ಬಳ್ಳಾರಿಲಿದ್ದೀರಾ, ಸಂತೋಷ. ಚಮ್ಮಂತಿ ಅವರೇ, ನೀವು ಲೈನಲ್ಲಿ ಇದ್ದಿದ್ದಾದರೆ ನನಗೊಂದು ಹಾಯ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಜಾತಕವನ್ನು ಓಪನ್ ಮಾಡಿ ಅದು ಏನೆಂಬುದು ವಿಷಯಗಳು ತಿಳಿಸ್ತೀನಿ ನಾನು. ತುಂಬಾ ಪುರುಷ ಬರ್ತಾ ಇದ್ದಾವೆ ಸರ್, ಆ ಹುಡುಗ ಇಷ್ಟ ನನಗೆ, ಯಾರೂ ಇಷ್ಟ ಆಗ್ತಾ ಇಲ್ಲ ಗುರುಗಳೇ. ಓಕೆ, ಐದು ಒಂದು ಸಾವಿರದ ಒಂಬೈನೂರ ತೊಂಬತ್ತ ಆರು.
ಎಂಟು ಗಂಟೆ ಪಿ ಎಂ. ಓಕೆ, ಸ್ಥಾನ ಬಳ್ಳಾರಿ. ನೋಡಿ ಅಮ್ಮ ಚಮಂತಿ ಅವರೇ, ನಿಮ್ಮ ವಿಷಯಗಳಿಗೆ ಸಂಪೂರ್ಣ ಜಾತಕ ಓಪನ್ ಮಾಡಿದ್ದೀನಿ. ಈಗ ನೀವು ಹದಿನೈದು ಜನವರಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಜನನ ಆಗಿದ್ದೀರಾ. ಸೋಮವಾರ ಹುಟ್ಟಿದ್ದೀರಾ ನೀವು. ತುಲಾರಾಶಿ, ವಿಶಾಖ ನಕ್ಷತ್ರ ಒಂದನೇ ಪಾದದಲ್ಲಿ ತಿ ತಿ ಅನ್ನೋ ಒಂದು ಚರಣದಲ್ಲಿ ನೀವು ಜನನ ಆಗಿದ್ದೀರಾ. ಕರ್ಕಾಟಕ ಲಗ್ನ ನಿಮ್ಮದು. ಓಕೆ, ಏಳನೇ ಸ್ಥಾನದಲ್ಲಿ ಕುಜ ಇದ್ದಾನೆ. ಅಂದರೆ ಚಮಂತಿ ಅವರೇ, ನಿಮಗೆ ಏನಾಗುತ್ತೆ ಮೂಲವಾಗಿ ಅಂದರೆ ಮಂಗಳಕಾರಕ ದೋಷ ಅಂತ ಹೇಳ್ಬೋದು. ಅಂದರೆ ಮಂಗಳ ದೋಷ, ಕುಜ ದೋಷ, ಮಾಂಗಲ್ಯ ದೋಷ, ಅಂಗಾರಕ ದೋಷ ಅಂತ ಹೇಳ್ತೀವಿ. ಎಲ್ಲ ಒಂದೇ, ಇದು ಕುಜ ದೋಷ ಅಂತ ಹೇಳ್ತೀವಿ ನಾವು ಈ ಕಡೆ. ಹ್ಮ್ ನಿಮಗೆ ಕುಜ ದೋಷ ಇದ್ದ ಕಾರಣ ಏನಾಗುತ್ತೆ, ನೀವು ಇಷ್ಟಪಟ್ಟಿದ್ದು ನಿಮಗೆ ನೀವು ಪಡಿಬೇಕು ಅಂತ ಹೇಳಿದ್ರೆ ತುಂಬ ಹರಸಾಹಸ ಪಡಬೇಕು ಅಂತ ಬಂದಿದೆ ಅಮ್ಮ. ಓಕೆ, ನೀವು ಯಾವುದು ಇಷ್ಟಪಡ್ತೀರೋ ಯಾವುದೋ ರೀತಿಯಲ್ಲಿ ನೀವು ಇದಕ್ಕಿಂತ ಮುಂಚೆ ನೀವು ಭವಿಷ್ಯದಲ್ಲಿ ಆಗಿರ್ಬೋದು, ಆಯಿತಾ, ಈ ಮದುವೆ ವಿಚಾರ ಆಗಿರ್ಬೋದು, ನಿಮ್ಮ ಹಿಂದೆ ಆಗಿರುವಂಥ ಭವಿಷ್ಯ ಬಗ್ಗೆ ಆಗಿರ್ಬೋದು, ಮುಂದೆ ಆಗಿರುವಂಥ ಕೆಲವು ಭವಿಷ್ಯಗಳಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಲ್ಲಿ ನೀವು ಒಳ್ಳೆಯದನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ತುಂಬ ಹರಸಾಹಸ ಪಡಬೇಕಾಗತ್ತೆ. ಯಾವುದು ಅಷ್ಟು ನಿಮಗೆ ಸುಲಭ ರೀತಿಯಲ್ಲಿ ಸಿಗಲ್ಲಮ್ಮ. ಹಾಗೆ ಒಂದು ಕೆಟ್ಟ ವಿಚಾರ ಸಿಗಬೇಕು ಅಂದರೆ ಅತಿ ಶೀಘ್ರದಲ್ಲಿ ಬೇಗನೆ ಒಂದು ಸಲೀಸ ಆಗಿಬಿಡುತ್ತೆ, ಸರಳ ರೀತಿಯಲ್ಲಿ ಆಗಿಬಿಡುತ್ತೆ. ಆದರೆ ನೀವೊಂದು ಒಳ್ಳೆಯ ವಿಚಾರಕ್ಕೆ ನೀವು ಕೆಲವೊಂದು ಕರೆಗಳು ಬಂದಾಗ ಲೈನ್ ಕಟ್ಟಾಗುತ್ತೆ, ಕ್ಷಮೆ ಇರಲಿ. ನೋಡಿ ಚಮಂತಿ ಅವರೇ, ಈಗ ನಿಮಗೆ ಇಷ್ಟಪಟ್ಟಿದ್ದು ಪಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಅಡೆತಡೆಗಳು ತುಂಬ ರೀತಿ ಇದೆ. ಅದರಲ್ಲಿ ಏಳನೇ ಸ್ಥಾನದಲ್ಲಿ ನಿಮಗೆ ಕುಜ ಇದ್ದ ಕಾರಣ ಮಂಗಳ ಕಾರ್ಯಕ್ಕೆ ಅಂದರೆ ಮದುವೆ ಮಂಗಳ ಕಾರ್ಯಕ್ಕೆ ತುಂಬ ಅಡೆತಡೆಗಳು ಅಧಿಕ ಪ್ರಮಾಣದಲ್ಲಿ ಇದೆ. ನೀವು ಅಂದ್ಕೊಂಡು ಯಾವುದು ಸಿಗಬೇಕು ಅಂತ ಹರಸಾಹಸನೆ ಪಡಬೇಕಾಗುತ್ತೆ, ಆಯಿತಾ. ಹಾಗಾಗಿ ನೀವು ಆ ಇಷ್ಟಪಟ್ಟಿದ್ದು ಆಗಬೇಕು ಅಂದರೆ ಒಂದು ಸರಳ ರೀತಿಯಲ್ಲಿ ಒಂದು ವಿಧಾನ ಇದೆ. ಓಕೆ, ಆ ವಿಧಾನವನ್ನು ನೀವು ಅನುಸರಿಸಬೇಕಾಗತ್ತೆ. ಓಕೆ, ನನ್ನ ಫೋನ್ ನಂಬರಿಗೆ ಒಂದ್ಸಲ ನೇರವಾಗಿ ನೀವು ಕರೆ ಮಾಡಿ. ನೀವು ಕರೆ ಮಾಡಿದ್ದಲ್ಲಿ ನಿಮ್ಮ ವಿಷಯಗಳಿಗೆ ಏನಿದೆ ಸಂಪೂರ್ಣ ಮಾಹಿತಿ ನಿಮಗೆ ಫೋನಲ್ಲಿ ತಿಳಿಸ್ಬಿಡ್ತೀವಿ. ಯಾಕಂದರೆ ಗುಪ್ತ ವಿಷಯ ಇದ್ದ ಕಾರಣ ಅದು ಯಾವ್ಯಾವ ರೀತಿಯಲ್ಲಿ ಮಾಡಬೇಕು ಮತ್ತು ಮನೆಯಲ್ಲಿ ನೀವು ನೀವು ಬೇಕಾದ್ರೆ ಮಾಡುವುದನ್ನು ಆ ವಿಧಾನವನ್ನು ಹೇಳಿದ ಆ ವಿಧಾನವನ್ನು ಅನುಸರಿಸಿ ಖಂಡಿತ ನಿಮ್ಮ ಕಾರ್ಯಗಳು ಯಶಸ್ವಿ ಆಗುತ್ತೆ. ಓಕೆ, ನನ್ನ number nine six eight six triple nine five one seven. ಇನ್ನೊಂದ್ಸಲ ಹೇಳ್ತೀನಿ.
ಈಗ ಕನ್ನಡದಲ್ಲಿ ಹೇಳ್ತೀನಿ, ಒಂಬತ್ತು ಆರು ಎಂಟು ಆರು ಒಂಬತ್ತು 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 ಐದು ಒಂದು ಏಳು. ಈ ನಂಬರ್ ನನಗೊಂದು ಒಂದು ಆರು ಗಂಟೆ ಮೇಲೆ ಕರೆ ಮಾಡಿದ್ರೆ ಆ ವಿಷಯಗಳು ಏನೆಂಬುದು ಪೂರ್ಣ ಮಾಹಿತಿ ನಿಮಗೆ ಕೊಡ್ತೇನೆ. ಹಾಗೆ ನಿಮಗೆ ಯಾವಾಗಲೂ ಲೈನಿಗೆ ಮೊದಲೇ ಬ ಲೈವ್ ಬರೋ ಮೊದಲೇ ನಿಮಗೆ ಹೇಳಿದ್ದೆ, ಕೆಲವು ಕಸ್ಟಮರ್ದು ಅಪಾಯಿಂಟ್ಮೆಂಟ್ ಇದ್ದಿರೋ ಟೈಮಲ್ಲಿ ನಾವು ಸಡನ್ನಾಗಿ ಅದು ಲೈವನ್ನು ಸ್ಟಾಪ್ ಮಾಡ್ತೀವಿ. ಹಾಗಾಗಿ ಈಗ ಅರ್ಧ ಗಂಟೆ ಬಿಡುವಿದ್ದ ಕಾರಣ ಲೈವಿಗೆ ಬಂದಿದ್ದೀನಿ. ಇನ್ನು ತುಂಬ ಜನ ಮಾಹಿತಿಯನ್ನು ಕಳಿಸಿದ್ದಾರೆ, ಅವರಿಗೀಗ ಹೇಳುವಂಥ ಸಂದರ್ಭ ಇಲ್ಲ. ನೀವೇನಾದರೂ ನಿಮಗೆ ಕೇಳಬೇಕು ಅಂದರೆ ನಿಮ್ಮ ಮನಸ್ಥಿತಿ ಇದ್ದಲ್ಲಿ ನನ್ನ ನಂಬರಿಗೆ ನೀವು ನೇರವಾಗಿ ಕರೆ ಮಾಡಿ. ನನ್ನ ಇದರಲ್ಲಿ ಯೂಟ್ಯೂಬು ಚಾನಲ್ ಕೂಡ ನನ್ನ ನಂಬರು ಅಡ್ರೆಸ್ ಎಲ್ಲ ಇದೆ. ಇಲ್ಲ ಇನ್ಸ್ಟಾಗ್ರಾಮ್ ಪೇಜಿಗೆ Daivashakthi ಅಂತ ಹೋಗ್ಬೋದು, ಯೂಟ್ಯೂಬಲ್ಲಿ Daivashakthi ಅಂತ ಇದೆ, ಮತ್ತು ಹಾಗೆ ಇನ್ಸ್ಟಾಗ್ರಾಮ್ ಇದು ಫೇಸ್ಬುಕ್ಕಲ್ಲೂ Daivashakthi ಅಂತ ಚಾನಲ್ ಇದೆ. ಅಲ್ಲಿ ಹೋಗಿ ನೀವು ನಿಮ್ಮ ವಿಷಯಗಳನ್ನು ಟೈಪ್ ಮಾಡಿ ಕಳಿಸ್ಬೋದು. ಹಾಗೆ ನನ್ನ ನಂಬರ್ ಕೂಡ ಅಲ್ಲಿ ಸಿಗುತ್ತೆ. ನನ್ನ ನಂಬರಿಗೆ ನೇರವಾಗಿ ಫೋನ್ ಮಾಡಿ ಏನಾದ್ರು ಮಾಹಿತಿಗಳು ತಿಳ್ಕೊಬೇಕಂದ್ರೆ ತಿಳ್ಕೊಬೋದು. ಓಕೆ, ಇವಾಗ ಲೈ ಲೈವನ್ನು ನಾನು ಸ್ಟಾಪ್ ಮಾಡ್ತಾ ಇದ್ದೇನೆ. ನಂತರ ಒಂದು ಆರು ಗಂಟೆ ಒಂದು ಆರೂವರೆ ನಂತರ ಏನಾದ್ರು ಬಿಡುವಾದರೆ ನಾನು ಇನ್ನೊಂದು ಸಲ ಲೈವಿಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಕೆಲವರು ಡೀಟೇಲ್ ಕಳಿಸಿದ್ದಾರೆ. ಸೌಂದರ್ಯ ಅವರು ಮತ್ತು ಸೌಂದರ್ಯ ಕಳಿಸಿದ್ದಾರೆ, ದುರ್ಗಾದೇವಿಯವರು ಕಳಿಸಿದ್ದಾರೆ, ಓಕೆ, ಹರ್ಷಿ ಅವರು ಕಳಿಸಿದ್ದಾರೆ, ವಿದ್ಯಾಸಾಗರ್ ಅವರು ಕಳಿಸಿದ್ದಾರೆ. ಈಗ ಯಾರ್ಯಾರು ನಮ್ಮ ಹತ್ರ ನೀವು ಚಾಟ್ ಮಾಡಿದ್ದೀರೋ ಇವತ್ತು ಲೈವ್ ಮುಗಿಸ್ತಾ ಇದ್ದೀನಿ. ನನಗೆ ಆರೂವರೆ ನಂತರ ನನಗೆ ನೇರವಾಗಿ ಕರೆ ಮಾಡಿ ನಿಮಗೆ ಫೋನಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹಾಗೆಯೇ ನಾನು ಆರೂವರೆ ನಂತರ ನಾನು ಬಿಡುವಿದ್ದರೆ ಇನ್ನೊಂದು ಸಲ ಲೈನಿಗೆ ಬರಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಹರಿ ಓಂ, ಧನ್ಯವಾದಗಳು.